ಸಾವಿರಾರು ಹಾಡುಗಳು ಹಾಡಿರುವಂತಹ ಕುಮಾರ ಆಕಾಶ್ ಮನಗೂಳಿಯವರ ಈ ಒಂದು ಭಜನಾ ಗೀತೆಯನ್ನು ನಿಮ್ಮ ಮುಂದೆ ಹಾಡ್ತಾ ಇದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ತಾಯಿಯ ಕುರಿತು ಒಂದು ಗೀತೆಯನ್ನು ಎಷ್ಟು ಚೆನ್ನಾಗಿ ಹಾಡಿದರೆ ಆ ಎರಡು ನುಡಿ ನಿಮ್ಮ ಮುಂದೆ ಹಾಡ್ತಾ ಇದ್ದೀನಿ. ಎಷ್ಟೋ ತಾಯಿ ಬಗ್ಗೆ ಹಾಡುಗಳನ್ನು ಹಾಡಿದ್ದಾರೆ ಕುಮಾರ ಆಕಾಶ್ ಮನಗೂಳಿಯವರು. ತಾಯಿ ನಿನ್ನ ಮಡಿಲ ಬಡದಂಗ ಸಿಡಿಲ, ತಾಯಿ ನಿನ್ನ ಮಡಿಲ ಬಡದಂಗ ಸಿಡಿಲ, ನನಗಾಗಿ ಕಷ್ಟ ಪಟ್ಟಿದೆಲ್ಲ, ನಿನ್ನ ಮರೆತು ಆದೆ ಅಳಿಗಾಲ, ನಿನ್ನ ಮರೆತು ಆದೆ ಅಳಿಗಾಲ. ತಾಯಿ ನಿನ್ನ ಮಡಿಲ ಬಡದಂಗ ಸಿಡಿಲ, ತಾಯಿ ನಿನ್ನ ಮಡಿಲ ಬಡದಂಗ ಸಿಡಿಲ, ನನಗಾಗಿ ಕಷ್ಟ ಪಟ್ಟಿದೆಲ್ಲ, ನಿನ್ನ ಮರೆತು ಆದೆ ಅಳಿಗಾಲ, ಆ ನಿನ್ನ ಮರೆತು ಆದೆ ಅಳಿಗಾಲ. ಬೇಸಿಗೆ ಮಳೆಗಾಲ ರಾತ್ರಿ ಹಗಲ, ಬೇಸಿಗೆ ಮಳೆಗಾಲ ರಾತ್ರಿ ಹಗಲ, ತಾಯಿ ನಿನ್ನ ನಿತ್ಯ ಸೇವೆನಾ ಎಂದು ತಪ್ಪುವುದಿಲ್ಲ. ಅಮ್ಮ ನಿನ್ನಯ ಪಾದ ಇರಲೆನ್ನ ತಲಿ ಮ್ಯಾಲ, ಅಮ್ಮ ನಿನ್ನಯ ಪಾದ ಇರಲೆನ್ನ ತಲಿ ಮ್ಯಾಲ, ಮನ್ನಿಸು ಎನ್ನಯ ತಪ್ಪು ಇರಲಿ ನನ್ನ ಮ್ಯಾಲ ಹಂಬಲ, ಆ ಇರಲಿ ನನ್ನ ಮ್ಯಾಲ ಹಂಬಲ. ತಾಯಿ ನಿನ್ನ ಮಡಿಲ ಬಡದಂಗ ಸಿಡಿಲ, ತಾಯಿ ನಿನ್ನ ಮಡಿಲ ಬಡದಂಗ ಸಿಡಿಲ, ತಾಯಿ ನಿನ್ನ ಮಡಿಲ ಬಡದಂಗ ಸಿಡಿಲ, ನನಗಾಗಿ ಕಷ್ಟ ಪಟ್ಟಿದೆಲ್ಲ, ನಿನ್ನ ಮರೆತು ಆದೆ ಅಳಿಗಾಲ, ಆ ನಿನ್ನ ಮರೆತು ಆದೆ ಅಳಿಗಾಲ. ರಕ್ತದ ಕಣ್ಣಿ ಎತ್ತಿ ಕೊಟ್ಟಿದೀ ಬೆಲ್ಲ, ರಕ್ತದ ಕಣ್ಣಿ ಎತ್ತಿ ಕೊಟ್ಟಿದೀನಿ ಬೆಲ್ಲ, ಲಾಲಿಸುವಾಲಿ ಎಂದು ಆ ತೂಗಿ ನನ್ನ ತೊಟ್ಟೀಲ, ತುಣಕ ರೊಟ್ಟಿಯ ತಿಂದು ಕುಡಿಸಿದಿಯದಿ ಹಾಲ, ತುಣಕ ರೊಟ್ಟಿಯ ತಿಂದು ಕುಡಿಸಿದಿಯದಿ ಹಾಲ, ಏನೆಂದು ನಾ ಹಾಡಲೀಗ ತಾಯಿ ನಿನ್ನಯ ಲೀಲಾ, ಆ ತಾಯಿ ನಿನ್ನಯ ಲೀಲಾ. ತಾಯಿ ನಿನ್ನ ಮಡಿಲ ಬಡದಂಗ ಸಿಡಿಲ, ತಾಯಿ ನಿನ್ನ ಮಡಿಲ ಬಡದಂಗ ಸಿಡಿಲ, ನನಗಾಗಿ ಕಷ್ಟ ಪಟ್ಟಿದೆಲ್ಲ ನಿನ್ನ ಮರೆತು ಆದೇ ಅಳಿಗಾಲ, ಆ ನಿನ್ನ ಮರೆತು ಆದೇ ಅಳಿಗಾಲ ಎನ್ನುವಂಥ ಹಾಡು ಸುಂದರವಾಗಿ ಹಾಡಿದ್ದಾರೆ ಆಕಾಶ್ ಮನಗೂಳಿಯವರು. ಅವ್ರ ಥರ ನಮಗೇನು ಹಾಡೋಕ್ಕೆ ಬರಲ್ಲ, ಆದ್ರೆ ಸುಮ್ಮ ನಮಗೊಂದು ಹಾಡೋ ಹವ್ಯ ಹವ್ಯಾಸ ಇದೆ ಅಂತ ಹಾಡಿದ್ದೀವಿ. ಅದಕ್ಕಾಗಿ ಕುಮಾರ್ ಆಕಾಶ್ ಮನಗೂಳಿಯವರು ಉತ್ತರ ಕರ್ನಾಟಕದ ಗಾನ ಕೋಗಿಲೆ ಎಂದು ಹೆಸರು ಪಡೆದಿದ್ದಾರೆ. ಅವರು ಹಾಡುಗಳು ಸಾಕಷ್ಟು ಹಾಡುಗಳು ನಾವು ಕೇಳ್ತೀವಿ. ಅದಕ್ಕಾಗಿ ಈ ವಿಡಿಯೋ ಮಾಡಿದ್ದೀನಿ. ಯಾಕಂದ್ರೆ ಅವರು ಸಾಕಷ್ಟು ಹಾಡುಗಳನ್ನು ನಾವು ಕೇಳ್ತಾ ಬಂದಿದ್ದೀವಿ. ಅದಕ್ಕೆ ನಾವು ಅವರ ಹಾಡುಗಳನ್ನು ನಮ್ಮ ಧ್ವನಿ ಹೇಗೆ ಇರಲು ಕೂಡ ಸುಮ್ಮನೆ ನಾವು ಪ್ರ್ಯಾಕ್ಟೀಸ್ ಮಾಡಬೇಕಂತ ಅವರು ಹಾಡುಗಳನ್ನು ನಾವು ಪ್ರ್ಯಾಕ್ಟೀಸ್ ಮಾಡ್ತೀವಿ. ಇದರಲ್ಲಿ ಏನಾದರೂ ತಪ್ಪಾದರೆ ಕ್ಷಮಿಸಬೇಕು. ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಕೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.